ಎಳನೀರು ಬೇಸಿಗೆಯ ಬಿಸಿಲ ದಾಹ ನೀಗಿಸುವ ಅಮೃತ ಸಮಾನ ಪಾನೀಯ. ಇದಕ್ಕಿಂತಲೂ ಬೆಸ್ಟ್ ನ್ಯಾಚುರಲ್ ಕೂಲಿಂಗ್ ಡ್ರಿಂಕ್ ಮತ್ತೊಂದಿಲ್ಲ. ಆದ್ರೆ ಬರೀ ಹೊಟ್ಟೆ ತಣ್ಣಗೆ ಮಾಡೋದಷ್ಟೇ ಅಲ್ಲ, ಎಳನೀರು ತೂಕ ಇಳಿಸಲು ಹಾಗೂ ಆರೋಗ್ಯಕರ ತೂಕ ನಿರ್ವಹಣೆಗೂ ನೆರವಾಗುತ್ತೆ. ಅದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ. ಬಿಸಿಲ ದಾಹ ನೀಗಿಸುವ ಅಮೃತ ಎಳನೀರು. ತೂಕ ಇಳಿಕೆಗೂ ನೆರವಾಗುತ್ತೆ ಎಳನೀರು. ಬೇಸಿಗೆಯ ದಾಹ ನೀಗಿಸುವ ಎಳನೀರು ಕುಡಿಯೋದ್ರಿಂದ ತೂಕ ಇಳಿಕೆಯೂ ಸಾಧ್ಯವಾಗುತ್ತೆ ಅನ್ನೋದು ಸುಳ್ಳಲ್ಲ. ಎಲೆಕ್ಟ್ರೋಲೈಟ್ಗಳ ನೈಸರ್ಗಿಕ ಮೂಲ, ಕಡಿಮೆ ಕ್ಯಾಲೋರಿ ಹಾಗೂ ಅದ್ಭುತ ಪೋಷಕಾಂಶಗಳಿಂದ ಸಮೃದ್ಧವಾಗಿರುವ ಎಳನೀರು ತೂಕ ಇಳಿಕೆಗೆ ಹೇಗೆ ಸಹಾಯ ಮಾಡುತ್ತೆ ಅಂತ ನೋಡೋಣ. ಬೇಸಿಗೆಯಲ್ಲಿ ಬಿಸಿಲಿನ ದಾಹ ನೀಗಿಸೋದಷ್ಟೇ ಅಲ್ಲ, ತೂಕ ಇಳಿಕೆಗೂ ಎಳನೀರು ನೆರವಾಗುತ್ತೆ. ಬೇಸಿಗೆ ಆರಂಭವಾಗಿ ತಾಪಮಾನ ದಿನೇ ದಿನೇ ಏರಿಕೆಯಾಗ್ತಿದೆ. ಏರುತ್ತಿರುವ ತಾಪಮಾನಕ್ಕೆ ಹೊಂದಿಕೊಳ್ಳಲು ದೇಹವು ಹೆಣಗಾಡ್ತಿದೆ. ಅದಕ್ಕಾಗಿ ದೇಹ ತಂಪಾಗಿಸುವ ಆಹಾರ ಸೇವನೆಗೆ ಹೆಚ್ಚು ಒತ್ತು ನೀಡಬೇಕು. ದೇಹವು ನಿರಂತರವಾಗಿ ಬೆವರುವ ಕಾರಣ ದೇಹದಲ್ಲಿ ನೀರಿನ ಅಂಶದ ಕೊರತೆ ಕಾಡಬಹುದು. ನಿರ್ಜಲೀಕರಣದಿಂದ ಶಾಖಾಘಾತ, ಉಷ್ಣಾಘಾತ, ಶಾಖದ ಸೆಳೆತದಂತಹ ಸಮಸ್ಯೆಗಳು ಎದುರಾಗಬಹುದು. ಅಂತಹ ಸಂದರ್ಭದಲ್ಲಿ ದೇಹವು ತಂಪು ಪಾನೀಯಗಳನ್ನು ಬಯಸೋದು ಸಹಜ. ಅದಕ್ಕಾಗಿ ಮಾರುಕಟ್ಟೆಯಲ್ಲಿ ಸಿಗುವ ಕೋಲ್ಡ್ ಡ್ರಿಂಕ್ಸ್ ಅಥವಾ ಐಸ್ ಕ್ರೀಮ್ ಸೇವನೆಯ ಬದಲು ಎಳನೀರು ಸೇವಿಸೋದನ್ನ ರೂಢಿಸಿಕೊಳ್ಬೇಕು. ಇದರಿಂದ ತೂಕ ಇಳಿಕೆಯೂ ಸಾಧ್ಯ. ಬೇಸಿಗೆಯಲ್ಲಿ ಎಳನೀರು ಸೇವನೆಯಿಂದ ದೇಹ ತೂಕ ಇಳಿಕೆ ಹೇಗೆ ಸಹಾಯವಾಗುತ್ತೆ ನೋಡೋಣ. ತೂಕ ಇಳಿಸಲು ಬಯಸುವವರಿಗೆ ಬೇಸಿಗೆ ಕಾಲ ಬೆಸ್ಟ್. ಯಾಕಂದ್ರೆ ತೂಕ ಇಳಿಸಲು ಪ್ರಯತ್ನ ಮಾಡೋರು ಬೇಸಿಗೆ ಕಾಲದಲ್ಲಿ ಒಂದಿಷ್ಟು ಹೆಚ್ಚು ಶ್ರಮ ಹಾಕಿದ್ರೆ ಖಚಿತ ಫಲಿತಾಂಶ ಖಂಡಿತ. ಯಾಕಂದ್ರೆ ಈ ಸಮಯದಲ್ಲಿ ದೇಹದ ಚಯಾಪಚಯವು ಹೆಚ್ಚಿರುತ್ತೆ. ಚಳಿಗಾಲದಲ್ಲಿ ಕ್ಯಾಲೋರಿ ಅಂಶ ಹೆಚ್ಚಿರೋ ಕಾರಣ ಆಹಾರ ಸೇವನೆಗೆ ದೇಹ ಹಂಬಲಿಸುತ್ತೆ. ಆದ್ರೆ ಬೇಸಿಗೆಯಲ್ಲಿ ಹಾಗಲ್ಲ. ಈ ಸಮಯದಲ್ಲಿ ಹಸಿವು ಕೂಡ ಕಡಿಮೆ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀರಿನಂಶ ಹೆಚ್ಚಿರುವ ಹಣ್ಣು ತರಕಾರಿಗಳ ಸೇವನೆಗೆ ಹೆಚ್ಚು ಒತ್ತು ನೀಡೋ ಮೂಲಕ ದೇಹ ತೂಕ ಇಳಿಕೆಗೆ ಪ್ರಯತ್ನಿಸಬೇಕು. ಇದರೊಂದಿಗೆ ಎಳನೀರು ಸೇವನೆ ಕೂಡ ತೂಕ ಇಳಿಕೆಗೆ ಸಹಕಾರಿ. ಎಳನೀರು ಕಡಿಮೆ ಕ್ಯಾಲೋರಿ ಹೊಂದಿರುವ ಪಾನೀಯಗಳಲ್ಲಿ ಒಂದಾಗಿದೆ. ಇದು ಸಕ್ಕರೆಯ ಪ್ರಮಾಣ ಏರಿಕೆಯಾಗುವುದನ್ನು ತಡೆಯುತ್ತೆ. ದೇಹವು ಹೈಡ್ರೇಟ್ ಆಗಿರುವಂತೆ ನೋಡಿಕೊಳ್ಳುತ್ತೆ. ಚಯಾಪಚಯ ವೃದ್ಧಿಯಾಗಲು ಕೂಡ ಎಳನೀರು ಸಹಕಾರಿ. ಎಳನೀರು ನೇರವಾಗಿ ತೂಕ ನಷ್ಟಕ್ಕೆ ಕಾರಣವಾಗದೇ ಇದ್ದರೂ ಆರೋಗ್ಯಕರ ತೂಕ ನಿರ್ವಹಣೆಗೆ ಇದು ಬೆಸ್ಟ್. ಇನ್ನು ಎಳನೀರಿನಿಂದ ತೂಕ ಇಳಿಕೆ ಹೇಗೆ ಸಾಧ್ಯ ಅಂತ ಒಂದೊಂದೇ ಅಂಶಗಳನ್ನ ಗಮನಿಸುತ್ತಾ ಹೋಗೋಣ. ಹೈಡ್ರೇಷನ್. ತೂಕ ಇಳಿಕೆಗೆ ದೇಹವು ಹೈಡ್ರೇಟ್ ಆಗಿರೋದು ಬಹಳ ಮುಖ್ಯ. ಇದು ಚಯಾಪಚಯ ವೃದ್ಧಿಸಲು ಸಹಾಯ ಮಾಡೋ ಜೊತೆಗೆ ಹಸಿವನ್ನು ನಿಯಂತ್ರಿಸುತ್ತೆ. ಇದರಲ್ಲಿ ನೈಸರ್ಗಿಕ ಎಲೆಕ್ಟ್ರೋಲೈಟ್ ಅಂಶ ಇದ್ದು ದೇಹವನ್ನ ನಿರ್ಜಲೀಕರಣದಿಂದ ಕಾಪಾಡುತ್ತೆ. ಕಡಿಮೆ ಕ್ಯಾಲೋರಿ. ಸೋಡಾ ಅಥವಾ ಯಾವುದೇ ಹಣ್ಣಿನ ರಸ ಅಥವಾ ಪಾನೀಯಗಳಿಗೆ ಹೋಲಿಸಿದ್ರೆ ಎಳನೀರಿನಲ್ಲಿ ಕ್ಯಾಲೋರಿ ಅಂಶ ತುಲನಾತ್ಮಕವಾಗಿ ಕಡಿಮೆ ಇರುತ್ತೆ. ಇದನ್ನ ಪ್ರತಿನಿತ್ಯ ಕುಡಿಯೋದ್ರಿಂದ ತೂಕ ನಷ್ಟಕ್ಕೆ ಪರೋಕ್ಷವಾಗಿ ಸಹಾಯವಾಗುತ್ತೆ. ಪೋಷಕಾಂಶಗಳಿಂದ ಸಮೃದ್ಧ.
ಎಳನೀರಿನಲ್ಲಿ ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಸಿ ಯಂತಹ ಅಗತ್ಯ ಪೋಷಕಾಂಶಗಳು ಸಮೃದ್ಧವಾಗಿರುತ್ತೆ. ಈ ಪೋಷಕಾಂಶಗಳು ನಮ್ಮ ಒಟ್ಟಾರೆ ಆರೋಗ್ಯಕ್ಕೂ ಮುಖ್ಯ. ಇದು ಚಯಾಪಚಯ ಶಕ್ತಿಯನ್ನು ವೃದ್ಧಿಸಿ ತೂಕ ನಿರ್ವಹಣೆಗೆ ಸಹಾಯ ಮಾಡುತ್ತೆ. ನೈಸರ್ಗಿಕ ಎಲೆಕ್ಟ್ರೋಲೈಟ್ ಸಮತೋಲನ. ಎಳನೀರು ನೈಸರ್ಗಿಕ ಎಲೆಕ್ಟ್ರೋಲೈಟ್ ಮೂಲವಾಗಿದೆ. ಇದು ದೇಹದಲ್ಲಿ ನೀರಿನ ಅಂಶ ತುಂಬಿರುವಂತೆ ನೋಡಿಕೊಳ್ಳುತ್ತೆ. ವ್ಯಾಯಾಮದಂತಹ ದೈಹಿಕ ಚಟುವಟಿಕೆಯಿಂದ ಉಂಟಾಗುವ ನಿರ್ಜಲೀಕರಣ ಸಮಸ್ಯೆ ತಪ್ಪಿಸಲು ಇದು ಸಹಕಾರಿ. ದೈಹಿಕ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಹಾಗೆಯೇ ತೂಕ ನಷ್ಟದಲ್ಲಿ ಸಂಭಾವ್ಯವಾಗಿ ಸಹಾಯ ಮಾಡುತ್ತೆ. ಹಸಿವನ್ನ ಕಡಿಮೆ ಮಾಡುತ್ತೆ. ಎಳನೀರು ಸೇವನೆಯಿಂದ ಹಸಿವನ್ನ ನಿಯಂತ್ರಿಸಬಹುದು. ಊಟಕ್ಕೆ ಮೊದಲು ಎಳನೀರು ಸೇವಿಸೋದ್ರಿಂದ ಹೊಟ್ಟೆ ತುಂಬಿದಂತಿರುತ್ತೆ. ಇದರಿಂದ ಕಡಿಮೆ ಕ್ಯಾಲೋರಿ ಅಂಶಗಳು ದೇಹವನ್ನ ಸೇರುತ್ತೆ. ಕಾಲಾನಂತರದಲ್ಲಿ ಇದು ತೂಕ ಇಳಿಕೆಗೆ ನೆರವಾಗುತ್ತೆ. ವ್ಯಾಯಾಮದ ನಂತರದ ಚೇತರಿಕೆ. ಎಲೆಕ್ಟ್ರೋಲೈಟ್ ಅಂಶದಿಂದಾಗಿ ಎಳನೀರನ್ನ ನೈಸರ್ಗಿಕ ಕ್ರೀಡಾ ಪಾನೀಯ ಅಂತ ಕರೆಯಲಾಗುತ್ತೆ. ವ್ಯಾಯಾಮದ ನಂತರ ತೆಂಗಿನ ನೀರನ್ನ ಸೇವಿಸೋದ್ರಿಂದ ಬೆವರಿನ ಮೂಲಕ ಕಳೆದು ಹೋದ ಎಲೆಕ್ಟ್ರೋಲೈಟ್ಗಳನ್ನ ಪುನಃ ತುಂಬಿಸಲು ಸಹಾಯವಾಗುತ್ತೆ. ಹಾಗೆಯೇ ವೇಗವಾಗಿ ಚೇತರಿಸಿಕೊಳ್ಳಲು ಕೂಡ ನೆರವಾಗುತ್ತೆ. ತೂಕ ನಿರ್ವಹಣೆಗೆ ಅಗತ್ಯವಾದ ಸ್ಥಿರವಾದ ವ್ಯಾಯಾಮವನ್ನು ಕೂಡ ಇದು ಬೆಂಬಲಿಸುತ್ತೆ. ಬೇಸಿಗೆಯಲ್ಲಿ ತೂಕ ಇಳಿಯಲು ಎಳನೀರು ಸೇವನೆ ಬೆಸ್ಟ್ ಆದರೂ ಕೂಡ ಅದರ ಜೊತೆಗೆ ಸಮತೋಲಿತ ಆಹಾರ ಸೇವನೆ ಹಾಗೂ ಲಘು ವ್ಯಾಯಾಮಗಳಿಗೂ ಗಮನ ನೀಡಬೇಕು. ಆಗ ಮಾತ್ರ ತೂಕ ನಿರ್ವಹಣೆ ಸಾಧ್ಯವಾಗುತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.